ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಮೈಸೂರಿನ ಊರು ಹೊರಗಡೆಗೆ ಒಂದು ಪುಟ್ಟ ಮನೆ. ಆ ಮನೆಯಲ್ಲಿ ತಾಯಿ ಜೊತೆಗೆ ಇಬ್ಬರು ಮಕ್ಕಳಿದ್ದರು, ಅಣ್ಣ ತಮ್ಮಂದರು. ಮನೆಯಲ್ಲಿ ಬಡತನ ಅಂದ್ರೆ ಅಸಾಧ್ಯ ಬಡತನ. ಈ ಅಣ್ಣ ತಮ್ಮ ಬೆಳಗ್ಗೆ ಎದ್ದ ತಕ್ಷಣ ಊರಲ್ಲಿ ಹೋಗಿ ಭಿಕ್ಷೆ ಬೇಡ್ತಾ ಇರಬೇಕು. ಭಿಕ್ಷೆ ಬೇಡದಾಗ ಏನಾದರೂ ಸಿಕ್ಕರೆ ಊಟ ಉಂಟು, ಇಲ್ಲದಿದ್ದರೆ ಇಲ್ಲ. ಒಂದು ದಿವಸ ತಮ್ಮ ಭಿಕ್ಷೆಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಹಸಿವೆ ತುಂಬ ಆಗಿತ್ತು. ತಾಯಿಗೆ ಹೋಗಿ ಕೇಳ್ದ, ಅಮ್ಮ ತಿನ್ನೋಕೇನಾದರೂ ಕೊಡ್ತೀಯಾ ಅಂತ ಕೇಳ್ದ. ಏನಿದೆ ಕೊಡೋದಕ್ಕೆ ಮನೇಲಿ? ತಾಯಿ ಕಣ್ಣೀರು ಹಾಕಿದ್ಲು. ಅದು ನೋಡಿದಾಗ ಗೊತ್ತಾಯ್ತು ಹುಡುಗನಿಗೆ ಏನಿಲ್ಲ ಮನೆಯಲ್ಲಿ ಅಂತ. ಕಂಗಾಲಾದ ಹುಡುಗ ಹೊರಗಡೆ ಹೋದ ಮನೆಯಿಂದ. ಮೈಸೂರಿನ ಅರಮನೆ ಹತ್ರ ಈ ಕೋಟೆ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋದ. ಆಂಜನೇಯನ ಮುಂದೆ ಕೂತ್ಕೊಂಡ. ತಾನು ತೋಚಿದಂಥ ದೇವರ ನಾಮಗಳನ್ನು ಹಾಡೋಕೆ ಶುರು ಮಾಡಿದ. ಮಠ ಮಠ ಮಧ್ಯಾಹ್ನ, ದೇವಸ್ಥಾನದಲ್ಲಿ ಹೆಚ್ಚು ಜನ ಇಲ್ಲ. ಈ ಹುಡುಗ ಹಾಡಿ ಹಾಡಿ ಸುಸ್ತಾಗಿ ಬೌಳಿ ಬಂದು ಅಲ್ಲೇ ಮಲ್ಕೊಂಡ್ಬಿಟ್ಟ. ಸ್ವಲ್ಪ ಹೊತ್ತಿನ ನಂತರ ಸಾಯಂಕಾಲ 4 ಗಂಟೆ ಹೊತ್ತಿಗೆ ಒಬ್ಬ ಡಾಕ್ಟರ್ ನಂಜುಂಡರಾವ್ ಅನ್ನೋರು ಬಂದರು. ಆ ಹುಡುಗನ ನೋಡಿ ಎಬ್ಸಿ ಮಾತಾಡಿ 1 ರೂಪಾಯಿ ಕೊಟ್ಟರು, ಏನೋ ತಿನ್ನು ಹೋಗು ಅಂತ. ಹುಡುಗ ದಿನಾಲೂ ದೇವಸ್ಥಾನಕ್ಕೆ ಹೋಗೋಕೆ ಶುರು ಮಾಡಿದ. ಅಲ್ಲೇ ಕೂಡೋನು, ಆಂಜನೇಯನ ಮುಂದೆ ಮನಸ್ಸು ಬಿಚ್ಚಿ ಹಾಡೋನು. ಎಷ್ಟೊತ್ತಾಗುತ್ತೋ ಅಷ್ಟು ಹಾಡೋದು. ಯಾರಾದರೂ ಏನಾದರೂ ತಿನ್ನೋಕೆ ಕೊಡೋರು, ಯಾರೋ ಕೈಗೆ ಒಂದಿಷ್ಟು ದುಡ್ಡು ಕೊಡೋರು. ಅದರಿಂದನೇ ಜೀವನ ನಡೀತಾ ಇತ್ತು. ಹೀಗ ದಿವಸ ಅವನು ಹಾಡ್ತಾ ಕೂತ್ಕೊಂಡಾಗ ಮೈಸೂರಿನ ಅವತ್ತು ಅತ್ಯಂತ ಖ್ಯಾತ ವರ್ತಕರಾದಂಥ ದೊಡ್ಡ ದಾನಿಗಳಾದಂಥ ಸಾಹುಕಾರ ತಿಮ್ಮಯ್ಯನವರು ಬಂದರು. ಕೂತ್ಕೊಂಡು ಹುಡುಗನ ಹಾಡು ಕೇಳಿದರು. ಆ ಹುಡುಗನ ಮುಖದಲ್ಲಿರುವಂಥ ಒಂದು ಕಾಂತಿ, ಧ್ವನಿಯಲ್ಲಿರುವಂಥ ಮಾಧುರ್ಯತೆಯನ್ನು ಕಂಡುಕೊಂಡ್ರು. ಅನಿಸ್ತವ್ರಿಗೆ ಇದು ಬಂಗಾರ ಇದೆ, ಇದು ಪುಟ ಕೊಟ್ಟರೆ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಕೊಂಡ್ರು. ಆ ಹುಡುಗನ ಬೆನ್ನು ತಟ್ಟಿ ಎಬ್ಸಿದ್ರು. ಮಗು, ಸಂಗೀತ ಕಲಿತೇನೋ ಅಂತ ಕೇಳಿದರು. ಆತ ಹೇಳ್ದ, ಸ್ವಾಮಿ ಹೊಟ್ಟೆಗೆ ಅನ್ನ ಇಲ್ಲ, ಅಂಥದ್ರೊಳಗೆ ಗಾಂಧರ್ವ ವಿದ್ಯೆಯನ್ನು ಹ್ಯಾಕೆ ಕಲಿತೇನೆ ನಾನು, ಯಾರು ಕಲಿಸ್ತಾರೆ ನನಗೆ ಅಂದ. ಸಾಹುಕಾರ ತಿಮ್ಮಯ್ಯನವರು ನನ್ನ ಜೊತೆಗೆ ಬಾ ಅಂತ ಕರ್ಕೊಂಡು ಹೋದರು. ಆ ಹುಡುಗನ ಇವ್ರು ಯಾರು, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಬಡತನದಲ್ಲಿ ದೈವ ಕರ್ಕೊಂಡು ಹೋದದ್ದೇ ದಾರಿ. ತಿಮ್ಮಯ್ಯನವರು ಹುಡುಗನ ಕರ್ಕೊಂಡು ಅಂದಿನ ಅತ್ಯಂತ ಪ್ರಖ್ಯಾತ ಸಂಗೀತ ವಿದ್ವಾಂಸರಾದಂಥ ಕರೂರು ರಾಮಸ್ವಾಮಿಯವ್ರ ಮನೆಗೆ ಬಂದರು. ಬಾಗಿಲು ತೆರೆದು ಹೊರಗೆ ಬಂದಂಥ ರಾಮಸ್ವಾಮಿಯವ್ರು ನೋಡಿದ ಹುಡುಗ ತನ್ನ ಕಣ್ಣನ್ನೇ ನಂಬೋಕ್ಕಾಗಲಿಲ್ಲ. ಅಂಥ ದೊಡ್ಡ ವಿದ್ವಾಂಸರನ್ನ ಹತ್ತಿರದಿಂದ ಕಂಡದ್ದೇ ತನ್ನ ಭಾಗ್ಯ. ಸಂತೋಷ ಆಗ್ಬಿಡುತ್ತೆ ಅವನಿಗೆ. ಸಾಹುಕಾರ ತಿಮ್ಮಯ್ಯನವರು ರಾಮಸ್ವಾಮಿಯವರು ಹೇಳಿದರು, ಸ್ವಾಮಿ, ನಾ ಈ ಹುಡುಗನಿಗೋಸ್ಕರ ಬಂದಿದ್ದೇನೆ.
ಇದನ್ನು ಸಂಗೀತ ಹೇಳ್ಕೊಡಿ, ಪ್ರಶಸ್ತಿ ದಿನ ನೋಡಿ ಆದಷ್ಟು ಜಾಗ್ರತೆ ಪಾಠ ಶುರು ಮಾಡಿಬಿಡಿ, ಮನಸ್ಸು ಬಿಚ್ಚಿ ವಿದ್ಯಾದಾನ ಮಾಡಿ ಸ್ವಾಮಿ, ನಿಮ್ಗೆ ಶ್ರಮಕ್ಕೆ ಏನು ಸಲ್ಲಬೇಕೋ ಆ ಪ್ರತಿಫಲ ನಾನು ಕೊಡ್ತೇನೆ ಅಂತ ಹೇಳಿ ತಮ್ಮ ಜೇಬಿಂದ ತೆಗೆದು 100 ರೂಪಾಯಿ ನೋಟನ್ನು ರಾಮಸ್ವಾಮಿ ಕೈಯಲ್ಲಿಟ್ಟರು. ಸ್ನೇಹಿತರೆ, 120 ವರ್ಷಗಳ ಹಿಂದೆ 100 ರೂಪಾಯಿಗೆ ಯಾವ ಬೆಲೆ ಇತ್ತು ಅಂತ ನೀವು ಊಹೆ ಮಾಡ್ಕೋಬೇಕಷ್ಟೇ. ಆಗಲಿ ಸಾವುಕಾರ್ರೆ, ನನ್ನ ಕೈಲಾದ ಮಟ್ಟಿಗೆ ಅವನು ತಯಾರು ಮಾಡ್ತೇನೆ ಅಂತ ಒಪ್ಕೊಂಡ್ರು ವಿದ್ವಾಂಸರು. ದಿನನಿತ್ಯ ಹುಡುಗ ಹೋಗೋನು, ಅವನು ತರಬೇತಿ ಆಗೋದು. ಆ ಹುಡುಗ ನಿಜವಾಗಲೂ ಪುಟ ಇಟ್ಟಂಥ ಚಿನ್ನ ಆದಂಗಾದ. ಬೆಳೆದು ದೊಡ್ಡ ಸಂಗೀತಗಾರನಾದ. ದಕ್ಷಿಣಾದಿ ಸಂಗೀತದಲ್ಲಿ ಬಹುದೊಡ್ಡ ಹೆಸರು ಮಾಡಿದಂಥ ಬಿಡಾರಂ ಕೃಷ್ಣಪ್ಪ ಅಂತ ಹೆಸರದ. ಆ ಬಂದದ್ದು ಹಾಗೆ. ಬಿಡಾರಂ ಕೃಷ್ಣಪ್ಪ ಅತ್ಯಂತ ಸುಪ್ರಸಿದ್ಧ ಗಾಯಕರಾದರು, ಆಸ್ಥಾನ ಸಂಗೀತ ವಿದ್ವಾಂಸರಾದರು, ಗಾಯಕ ಶಿಖಾಮಣಿ ಎಂದು ಬಿರುದು ಗಳಿಸಿದರು, ಜಗಮಾನ್ಯರಾಗಿ ಹೋದರು. ಸ್ನೇಹಿತರೆ, ವಜ್ರದಲ್ಲಿ ಹೊಳಪಿದೆ, ಅದ್ಭುತವಾದ ಹೊಳಪಿದೆ. ಆದರೆ ಹೊರಗೆ ಪ್ರಕಾಶ ಆಗೋದು ಯಾವಾಗ ಗೊತ್ತಾ? ಅದನ್ನು ಸಾಣೆ ಹಿಡಿದಾಗ, ಆ ಬದಿಗಳನ್ನು ವ್ಯವಸ್ಥಿತವಾಗಿ ಕತ್ತರಿಸಿದಾಗ ಮಾತ್ರ ಆಗ್ತದೆ. ಅಂತೆಯೇ ಪ್ರತಿಯೊಬ್ಬ ಮನುಷ್ಯನಲ್ಲಿರುವಂಥ ಪ್ರತಿಭೆ ಹೊರಬರೋದಕ್ಕೆ ಇನ್ಯಾರೋ ಕಾರಣ ಆಗ್ತಾರೆ. ನಿಮ್ಮ ಜೀವನವನ್ನೇ ತಿರುಗಿ ನೋಡಿ, ಇವತ್ತು ನೀವು ಆಗಿರೋದಕ್ಕೆ ಇನ್ಯಾರೋ ದುಡಿದಿದ್ದಾರೆ, ಯಾರೋ ಪರಿಶ್ರಮ ಪಟ್ಟಿದ್ದಾರೆ, ನಿಮ್ಮ ಬದುಕಿನ ಸಾಣೆ ಹಿಡಿದಿದ್ದಾರೆ. ಮನುಷ್ಯನ ಪ್ರತಿಭೆ ಹೊರಗೆ ಬರೋದು ಅಂಥವರಿಂದಾನೆ. ಅವರನ್ನು ನೆನಿಬೇಕು. ಸಾಮಾನ್ಯವಾಗಿ ಸಾಧಕರನ್ನು ನೆನೆಯೋರು ನಾವು, ಸಾಧಕರ ಸಾಧನೆಗೆ ಏಣಿಯಾದಂಥವರಿದ್ದಾರಲ್ಲ ಮಹಾನುಭಾವರು, ಅವರನ್ನು ಮರಿಬಾರ್ದು, ಅದು ನೆನೆಸ್ಕೋಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.